ಯಾರೋ ಒಬ್ರು ಬರೆದಿದ್ರು, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಈಗ ಹೇಳ್ತಾ ಇದ್ದೀನಿ. ಎಲ್ಲ ತಾಯಂದರೂ ಕೂಡ ದೇವರಾಗಿರಲ್ಲ. ಒಂದು ವೇಳೆ ದೇವರಾಗಿದ್ರೆ ತೀಟೆ ತೀರಿಸ್ಕೊಂಡಾದ್ಮೇಲೆ ತೊಟ್ಟಿಗೆ ಎಸ್ತೋಗೋ ಮಗು ಎಲ್ಲೂ ಸಿಗ್ತಾ ಇರಲಿಲ್ಲ. ಎಲ್ಲ ಅಪ್ಪಂದರೂ ಕೂಡ ಆಕಾಶ ಆಗಿರಲ್ಲ. ಹಾಗೊಂದು ವೇಳೆ ಆಕಾಶ ಆಗಿದ್ರೆ ಅಲ್ಲೆಲ್ಲ ಒಂದು ಕಡೆ ಅಪ್ಪನಿಂದನೇ ಅತ್ಯಾಚಾರಕ್ಕೊಳಗಿರೋ ಆ ಆಕ್ರಂದನ ಕೇಳ್ತಾ ಇರಲಿಲ್ಲ. ಎಲ್ಲ ಪತ್ನಿಯರು ಕೂಡ ಅರ್ಧಾಂಗಿಗಳಾಗಿರಲ್ಲ. ಅರ್ಧಾಂಗಿ ಆಗಿದ್ದಿದ್ರೆ ಅಲ್ಲೆಲ್ಲೋ ಪ್ರಿಯಕರನ ಜೊತೆ ಸೇರಿ ಅರ್ಧ ರಾತ್ರಿ ಪತಿಯ ತಲೆ ಮೇಲೇನೆ ಕಲ್ಲೆತ್ತಾಕಿ ಸಾಯಿಸ್ತಾ ಇರಲಿಲ್ಲ. ಎಲ್ಲ ಪತಿಯರು ಕೂಡ ಶ್ರೀರಾಮಚಂದ್ರ ಆಗಿರಲ್ಲ. ಹಾಗೊಂದು ವೇಳೆ ಶ್ರೀರಾಮಚಂದ್ರನೇ ಆಗಿದ್ದಿದ್ರೆ ದುರಾಸೆಗಾಗಿ ಪತ್ನಿಗೆ ಜೀವಂತ ಬೆಂಕಿ ಹಚ್ಚಿ ಕೊಲ್ಲೋರು ಇರ್ತಾ ಇರಲಿಲ್ಲ ರೀ. ಎಲ್ಲ ಸಹೋದರರು ಪಾಂಡವರಂತ ಆಗಿರಲ್ಲ ರೀ. ಪಾಂಡವರೇ ಆಗಿದ್ರೆ ಪಾಲ್ ಕೇಳುವಾಗ ಯಾರೂ ಹೊಡೆದಾಟ ಸಾಯ್ತಾ ಇರಲಿಲ್ಲ. ನೋಡಿ, ನಮ್ಮ ಸಮಾಜ ಅಲ್ಲೆಲ್ಲ ಒಂದು ಕಡೆ ತೊಟ್ಟಿಲ್ ಮಗು ಸಿಕ್ಕಿದಾಗ ಅದನ್ನು ತಂದು ಆರೈಕೆ ಮಾಡ್ತಿದ್ರಲ್ಲ ಆಶ್ರಮದವರು, ಅಂಥವ್ರನ್ನ ದೇವರ ಕಾಣಬೇಕಿದೆ. ಅಕಾಲಿಕವಾಗಿ ಮರಣ ಹೊಂದ ನಂತರ ಪತಿಯ ಜವಾಬ್ದಾರಿನೆಲ್ಲ ಹೊತ್ತು ಆಕೆ ಎಲ್ಲದನ್ನ ಏಕಾಂಗಿಯಾಗಿ ಹೋರಾಡ್ತಾರಲ್ಲ, ಅಂಥ ಹೆಣ್ಣನ್ನು ಗೌರವಿಸಬೇಕಿದೆ. ಒಂಟಿ ಹೆಣ್ಣಿನ ರಾತ್ರಿ ಮಗಳಿಗಿಂತ ಹೆಚ್ಚು ಜವಾಬ್ದಾರಿಯುತವಾಗಿ ಮನೆಗೆ ಸೇರಿಸ್ತಾರಲ್ಲ, ಆ ಆಟೋ ಚಾಲಕನ ಹೃದಯದಲ್ಲಿರೋ ಆಕಾಶವನ್ನು ಕಂಡು ಗೌರವಿಸಬೇಕಿದೆ ರೀ. ಅತ್ಯಾಚಾರ, ಕೊಲೆ ಎಂಬ ಸುಳ್ಳು ಆರೋಪನ ಎದುರಿಸಿ ಜೀವನವನ್ನೇ ಬಲಿ ಕೊಟ್ಟಿರ್ತಾರಲ್ಲ, ಅವರನ್ನ ಶ್ರೀರಾಮಚಂದ್ರನಂತೆ ಕಾಣಬೇಕಿದೆ. ಕಷ್ಟದಲ್ಲಿ ಹೆಗಲು ಕೊಟ್ಟು ಗೆಳೆಯರನ್ನ ಪಾಂಡವರಂತ ಕಾಣಬೇಕಿದೆ ರೀ. ಜಗತ್ತು ಗಂಟಾಕಿರೋ ಆ ಸೂತಕಕ್ಕೋಸ್ಕರ ಇರೋ ಸಂಬಂಧಗಳ ಭ್ರಮೆಯಿಂದ ನಾವು ನಿಜವಾಗ್ಲೂ ಆಚೆ ಬರಬೇಕಿದೆ. ಯಾಕೆಂದರೆ ನಮ್ಮ ವೈಯಕ್ತಿಕ ಜೀವನದಲ್ಲಿ ನಮ್ಮವರಂತೆ ಇರುವ ಈ ಸಂಬಂಧಗಳ ಆಚೆಗಿನ ಅನುಬಂಧ ಇದೆಯಲ್ಲ, ಅದಕ್ಕೆ ಬೆಲೆ ಕೊಟ್ಟು ನಿಜವಾಗ್ಲೂ ಬದುಕಬೇಕಿದೆ ರೀ. ನೋಡಿ, ಒಂದು ಹೇಳ್ತೀನಿ, ಇಲ್ಲಿ ಎಲ್ಲ ನಮ್ಮವರೇ, ಆದರೆ ಎಲ್ಲ ಸಮಯದಲ್ಲೂ ಅಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕಿದೆ ಅಷ್ಟೆ. ಸಂಬಂಧಗಳ ವಾಸ್ತವ್ಯತೆನ ತಿಳಿತಾ ಹೋಗಿ, ಹಾಗೆ ನಿಮಗೆ ಎಲ್ಲ ತಿಳಿತಾ ಹೋಗುತ್ತೆ. ಹರಿ ಓಂ ತತ್ಸತ್.